ಆನಂದ್, ನಾನ್ ನಿನ್ಗ್ ಬಾ ಇಷ್ಟ ಪಡಾತೀನೋ, ನೀ ನನಗೆ ಇಷ್ಟ ಪಡ್ತಿಲ್ಲ ಹೇಳ. ನಿನ್ ಮನಸ್ಸಿನಾಗರ ಇದೀನಿಲ್ಲ.
ಸೌಕರ್ತರ, ನೀವು ನನಗೆ ಇಷ್ಟಪಡ್ತೀರಿ, ಅದು ನನಗೆ ಗೊತ್ತೈತಿ. ಆದ್ರೆ ನಾನು ನನ್ನ ಹೆಂಡತಿಗೆ ಭಾಳ ಇಷ್ಟಪಡ್ತೀನಿ. ನಾ ಏನು ಮಾಡಲಿ ಹೇಳ್ರಿ?
ಯಾಕ ನನ್ಕಿ ಚಂದದಾಳ ನಿನ್ ಹೆಂಡ್ತಿ? ನನಗೇನಾಗೈತಿ? ನನಗೇನ್ ಕಮ್ಮಿ ಐತಿ?
ನಿಮ್ಗೆ ಏನು ಕಡಿಮೆ ಆಗಿಲ್ಲ ರೀ ಗೌಡ್ತಾರ, ನೀವೆಲ್ಲ ಚಂದೇ ಇದಿರಿ, ನನ್ನ ಹೆಂಡತಿಕಿಂತ ಚಂದ ಅದಿರಿ. ಆದ್ರೆ ನೀವು ನನ್ನ ಹೆಂಡತಿ ಹಂಗೆ ಆಗಲ್ರಿ ಗೌಡ್ತಾರ.
ಯಾಕಾಗಲ್ಲ? ನೀ ಮನಸ್ ಮಾಡಿದ್ರ ಏನ್ ಬೇಕಾದ ಆತೈತಿ, ಎಲ್ಲಾ ಆತೈತಿ.
ನಾ ಮನಸ್ಸು ಮಾಡಿದ್ರೆ ಏನಾತೈತಿ ರೀ ಸೌಕರ್ತರ? ನಾ ಮನಸ್ಸು ಮಾಡಿದ್ರೆ ಏನೂ ಆಗೋದಿಲ್ಲ ರೀ. ನೀವು ಮನಸ್ಸು ಮಾಡಿ ನಮ್ಮ ಈ ಬಡ್ರ ಪತ್ರೆ ಶೆಡ್ಡಿಗೆ ಬಂದ್ರಿ ಸೌಕರ್ತರ. ಸೌಕರ್ತರ, ನಾನು ನಿಮ್ಗೊಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಎಲ್ಲರೂ ಏನಂತಾರೆ ರೀ ಸೌಕರ್ತರ? ಸೌಕಾರ್ತಿ ಪತ್ರೆ ಶೆಡ್ಡಿಗೆ ಬಂದಾಳ ಅಂತ ಹೇಳಿ ಅಂತಾರ. ನಿಮ್ಮ ಹೆಸರಿಗೆ ಕಳಂಕ ಬರ್ತೈತಿ ರೀ ಸೌಕರ್ತರ. ತಿಳ್ಕೊರಿ ಒಂದ್ ಸ್ವಲ್ಪ, ನಾ ಹೇಳಿದ ಅರ್ಥ ಮಾಡ್ಕೋರಿ.
ಅದೇ ನನಗ್ ಗೊತ್ತಿಲ್ಲ, ನಿನಗ್ ನಾ ಬಾ ಇಷ್ಟ ಪಡಾತೀನಿ. ನೀ ನನಗ್ ಬೇಕಂದ್ರ ಬೇಕು, ನನಗ್ ಒಟ್ಟ ನೀ ಪ್ರೀತಿ ಮಾಡ್ಬೇಕು.
ಅಲ್ರಿ ಸೌಕರ್ತರ, ಬೇಕು ಬೇಕು ಅನ್ನೋಕೆ ನಾನು ಏನು ಗೊಂಬೆ ತಿಳ್ಕೊಂಡ್ರಿ ಸೌಕರ್ತರ? ನನಗೆ ಮದುವೆ ಆಗೈತ್ರಿ, ನಿಮ್ಗೆ ಗೊತ್ತೇ ಐತ್ರಿ ಸೌಕರ್ತರ. ತಿಳ್ಕೊರಿ, ನನ್ನ ಪರಿಸ್ಥಿತಿ ಒಂದು ಸ್ವಲ್ಪ ಅರ್ಥ ಮಾಡ್ಕೋರಿ ಸೌಕರ್ತರ.
ಮದಿವೆ ಆಗೈತಿ, ನಂದು ಮದಿವೆ ಆಗೈತಿ. ಯಾಕ ಮದ್ವಿ ಮಾಡ್ಕೊಂಡವ್ರ ಪ್ರೀತಿ ಮಾಡಲ್ಲ? ಅವ್ರಿಗ್ ಮನಸ್ಸಿರೋದಿಲ್ಲ?
ಮನಸ್ಸು ಮನಸ್ಸು ಎಲ್ಲರಿಗೂ ಇರ್ತೈತ್ರಿ ಸೌಕರ್ತರ. ಹಂಗತ್ತೇಳಿ ಎಲ್ಲರ ಮ್ಯಾಗ ಮನಸ್ಸು ಮಾಡಕ್ಕೆ ಆಗೋದಿಲ್ರಿ ಸೌಕರ್ತರ. ಸೌಕರ್ತರ, ನನ್ನ ಹೆಂಡತಿ ಮ್ಯಾಗ ನಾ ಮನಸ್ಸು ಕೊಟ್ಟೇನ್ರಿ, ಆಕಿಗೆ ನಾನು ಮೋಸ ಮಾಡಕ್ಕೆ ನನಗೆ ಮನಸ್ಸಿಲ್ರಿ ಸೌಕರ್ತರ.
ನಿನ್ ಹೆಂಡ್ತಿಗ್ ಯಾರ್ ಮೋಸ ಮಾಡಲತ್ತಾರ? ನಾ ನಿನ್ ಹೆಂಡ್ತಿಗ್ ಬಿಡೋತಲತ್ತೀನಿ? ಇಲ್ಲ, ನಿನ್ ಹೆಂಡ್ತಿಗೂ ಪ್ರೀತಿ ಮಾಡ, ನನಗೂ ಪ್ರೀತಿ ಮಾಡ, ನನಗೂ ಮೋಸ ಮಾಡ್ಬೇಡ, ನಿನ್ ಹೆಂಡ್ತಿಗೂ ಮೋಸ ಮಾಡ್ಬೇಡ. ಅದ್ ಏನ್ ಯಾಕಾಗೋಲಕ್, ನೀ ನನಗ್ ಒಟ್ಟ ಬೇಕು.
ಏನತ್ ಮಾತತ್ ಮಾತಾಡ್ತೀರಿ ಸೌಕರ್ತರ? ನಮ್ಮಪ್ಪ ಒಂದು ಮಾತು ಹೇಳ್ತಿದ್ದ ನನಗೆ ಯಾವತ್ತು, ಈ ಹೆಣ್ಣು ಹೊನ್ನು ಮಣ್ಣು ಇವ್ಕರಿಂದ ಒಟ್ಟ ಹೋಗ್ಬೇಡತ್ತಂದು ಹೇಳ್ತಿದ್ದ. ಅವಾಗೇ ನಿನ್ನ ಹಿಂದೆ ಬಂದು ಅಂದ್ರೆ ಒಟ್ಟ ಬಿಡ್ಬೇಡತ್ತಂದು ಹೇಳ್ತಿದ್ದ ನಮ್ಮಪ್ಪ.
ಹೌದ, ನಿಮ್ಮ ಅಪ್ಪ ಹೇಳಿದ್ ಖರೇನೇ ಐತಿ. ನಿಮ್ಮ ಅಪ್ಪ ಹೇಳೇನಿಲ್ಲ ಬಿಡ್ಬೇಡ ತಂದ್, ಮತ್ ನೀ ಯಾಕ್ ಬಿಡಾತಿ? ಈ ಹೆಣ್ಣಿನ ಬೆನ್ ಹತ್ತದ್ರ ಹೊಣ್ಣು ಮಣ್ಣು ತಾನಾಗೆ ಬರ್ತೈತಿ. ಸಿರಿ ಸಂಪತ್ ಎಲ್ಲಾ ನಿನಗ್ ಏನ್ ಬೇಕು ಏನ್ ಬ್ಯಾಡ ಎಲ್ಲಾ ಬರ್ತೈತಿ. ನೀ ಒಟ್ಟ ನೀ ನನಗ್ ಬೇಕ್, ನೀ ಒಪ್ಕೋಬೇಕ್ ನನಗ್.
ಸೌಕರ್ತರ, ನಾನು ನಿಮ್ಗೆ ಎಷ್ಟು ಹೇಳಿದ್ರು ನಿಮ್ಮ ತಲೆಗೆ ಹೋಗ್ತಿಲ್ಲ. ನೀವು ಹೋಗ್ಬಿಡ್ರಿ ಸೌಕರ್ತರ. ಗೌಡ್ರಿಗೆ ಗೊತ್ತಾಯ್ತಪ್ಪ ಅಂತಂದ್ರೆ ಜೀವ ಹೋಗೋಂಥ ವಿಷಯ ರೀ ಸೌಕರ್ತರ ಇವೆಲ್ಲ. ನನಗೆ ನಿಮ್ಗೆ ಕೂಡೆ ಹಗಲತ್ತೆ ಕಟ್ಟಿ ಹಾಕಿ ಹೊಡಿತಾರ್ರಿ ಸೌಕರ್ತರ. ಅರ್ಥ ಮಾಡ್ಕೋರಿ, ಯಾಕೆ ನಿಮ್ಗೆ ತಲೆ ಹೋಗ್ಲಾಗ್ತಿಲ್ಲ ಸೌಕರ್ತರ? ತಿಳ್ಕೊರಿ, ನಾ ಹೇಳಿದ ಅರ್ಥ ಮಾಡ್ಕೋರಿ.
ಆನಂದ್, ನಾ ಇಷ್ಟ ಹೇಳಾತೀನಿ ನಿನಗ, ಇಷ್ಟ ಪಡಾತೀನಿ ಅಂತ ನೀನ್ ಹೊಡಸ್ಕೊಡ್ತಿರ್ಬೇಕ ಆ ಸಾವ್ಕಾರ ಕೈಲಿ.
ಸೌಕರ್ತರ, ನೀವು ನನಗೆ ಹೊಡಿಸಿ ಕೊಡೋದು ಬೇಡ, ನೀವು ಇಲ್ಲಿ ಇರೋದು ಬೇಡ. ನನ್ನ ಹೆಂಡತಿ ಬರೋ ಟೈಮ್ ಆಗೈತಿ, ಹೋಗ್ಬಿಡ್ರಿ ಸೌಕರ್ತರ. ಬರ್ರಿ ನೀವು ಹೊರಗೆ ಬರ್ರಿ ಸೌಕರ್ತರ.
ಆನಂದ್, ನನ್ ಮಾತ್ರ ಕೇಳು.
ಬರ್ರಿ ಕೊಡ್ತಾರ, ಹೊರಗೆ ಬರ್ರಿ ನೀವು, ಹೋಗ್ಬಿಡ್ರಿ ಕೊಡ್ತಾರ ನೀವು.
ಬಾಯ್ ಆನಂದ, ನಾ ಸಾವ್ಕಾರ್ತಿದ್ದೀನಿ. ನಾ ಹೇಳ್ದಂಗ ನೀ ಕೇಳ್ಬೇಕ, ನೀ ಹೇಳ್ದಂಗ ನಾ ಕೇಳೋದಿಲ್ಲ. ನೀ ಒಂದೇ ನನಗ್ ಒಪ್ಕೊಳಿಕಂದ್ರ ಗೌಡ ಕರೆಸಿ ನನ್ ಕೈ ಹಿಡಿದು ಜಗ್ಗ್ಯಾಡನ ತಂದ ಈ ಊರ್ ಬಿಟ್ಟ ಓಡ್ಸೇ ಬಿಡ್ತೀನಿ ಇಲ್ಲಿ. ಸುಮ್ ಸರಿ.
ಸೌಕರ್ತಾರ ಬಿಡ್ರಿ ಸೌಕರ್ತಾರ ನೀವು. ನಾ ಹೇಳಿದ್ ಕೇಳ್ರಿ, ಬಿಡ್ರಿ ಸೌಕರ್ತಾರ ನೀವು.
ಯಾರ್ ಮಾತಿ ಕೇಳೋದಿಲ್ಲ ನಾ.
ಸೌಕರ್ತಾರ ಹೋರಿ ಸೌಕರ್ತಾರ, ನೀವು ಮನಿಗೆ ಹೋರಿ.
ಏನ ನಾ ಹೋಗ್ಬೇಕ? ಪತ್ರ ಸೆಡ್ ನಂದೈತಿ. ನಾ ಮನಸ್ ಮಾಡಿದ್ರ ನೀ ಹೋಗ್ಬೋದು, ನಾ ಹೋಗೋದಿಲ್ಲ. ಸೀದಾ ಸರಳ ಆಗಿ ಬಾರಿ.
ಸೌಕರ್ತಾರ ಬಿಡ್ರಿ ಸೌಕರ್ತಾರ.
ಯಪ್ಪಾ, ಇವ್ರಿಬ್ರು ಆಟ ಗೋಡನ್ ಮುಂದೆ ಬಯಲಾಟ ಮಾಡಿಬಿಡ್ತೀನಿ ನೋಡಿ ಬರ್ರಿ.
ಸಿದ್ಯಾ, ಬಾಳ ದಿನ ದಾರ ಕುಡ್ದಿದ್ದಿಲ್ಲ,
ಹೇಳ್ರಿ ಗೌಡ್ರ. ಹೌದು.
ಇವತ್ತು ಫುಲ್ ಕುಡಿನಲ್ಲೇ.
ಕುಡಿನಲ್ರಿ, ಫುಲ್ ಎಂಜಾಯ್ ಮಾಡಮ್ರಿ ಗೌಡ್ರ, ಅದಕ್ಕೇನದ.
ಆದ್ರೂ ಒಂದು ಮಾತು ಹೇಳ್ತೀನಿ ನಿನಗ, ಇತ್ತಿತ್ಲಾಗ ನೀ ನನ್ನ ನೋಡ್ಕೊತಾನೆ ಇಲ್ಲ.
ಏನ್ರಿ ಗೌಡ್ರ ಅಂತದ? ಯಾಕ್ರಿ ಗೌಡ್ರ, ನಾ ಎಲ್ಲಾ ನೋಡಾಕತ್ತೀನಿ, ಎಲ್ಲಾ ಮಾಡಾಕತ್ತೀನಿ, ಇಷ್ಟೆಲ್ಲ ವ್ಯವಸ್ಥೆ ಮಾಡಾಕತ್ತೀನಿ, ಇನ್ನ ಏನ್ ಮಾಡ್ರಿ ಗೌಡ್ರ ನಿಮ್ಗ?
ಹೊಲ ಮನಿ ನೋಡ್ದಲ್ಲೇ ನನಗ ಒಂದ್ ಯಾವ್ದಾರ ಒಂದು ಚಂದ ತಂದ್ ಹಾಕು.
ಹ್ಞೂ ರೀ. ಏನ್ ಚಂದ್ರಿ ಅದು?
ಯಾಕ ಮಗನ ಮರ್ತೇನ? ಏ ಸಲ ತಂದ್ ಕೊಟ್ಟಿಲ್ಲ ನನಗ ನೀನು?
ಏನ್ರಿ ಗೌಡ್ರ?
ಸಿದ್ಯಾ, ಎಟ್ಟರೆ ಮಳ್ಳದಿವಲ್ಲ ನೀ,
ಹೇಳ್ರಿ. ಯಾಕ್ರಿ ಗೌಡ್ರ?
ಅದನ್ನು ಹೇಳ್ಬೇಕನ್ಲೇ ನಿನಗ?
ಏನಾಯ್ತು ಹೇಳ್ರಿ.
ಮಾಲ್ ಒಲೆ ಮಾಲ. ಆ ಮಗನ, ಏನ್ ಮಗನ ನೀ ಬಾಳ ದಿನ ಆಯ್ತು ಏನು ವ್ಯವಸ್ಥೆನೆ ಮಾಡ್ತಲ್ಲ.
ಏನ್ರಿ ಗೌಡ್ರ, ಊರಾಗ ಹೋದ್ರ ರಗಡ್ರಿ, ನಿಮಗೇನ್ ಕಾಮ್ರಿ ಗೌಡ್ರ?
ಅದ ಮಗನ, ಆದ್ರ ತಂದು ಕೊಡ್ಬೇಕಾಗಿದ್ದು ನೀನೇ ಅಲ್ಲ
ಹಾ ಮಾಡ್ತೇನ್ರಿ ಗೌಡ್ರ, ನಾನು ನೋಡಾಕತ್ತೀನಿ. ಸ್ವಲ್ಪ ವಿಚಾರ ಮಾಡಿ ಕೈ ಹಾಕ್ಬೇಕಾಗ್ತದ.
ಸಿದ್ಯಾ.
ಹೇಳ್ರಿ ಗೌಡ್ರ.
ಅದು ಏನ್ ಮಾಡ್ತೀನಿ ನನಗ್ ಗೊತ್ತಿಲ್ಲ, ಬೇಕಂದ್ರ ಬೇಕು ನನಗೊಂದು.
ಹಾ ರೀ, ಬೇಕಂದ್ರ ಬೇಕ್ರಿ ಗೌಡ್ರ. ನೀರ್ ಏಟ್ ಹಾಕಲ್ರಿ ಇದಕ್ಕ?
ಏ ನೀರ್ ಹಾಕಿ ಯಾವತ್ತರ ಕುಡ್ದಿನ ಇಲ್ಲನ?
ಬ್ಯಾಡ್ರಿ ಹೊಡ್ರಿ.
ಬ್ಯಾಡ್ ಬಿಡು ಒಲೆ, ಬಾಳ ದಿನಕ್ಕೊಮ್ಮೆ ಕುಡಿತಿರ್ತೇವ.
ಅದಕ್ಕೆ ಕೇಳ್ದಾರ ಗೌಡ್ರ, ಲಘು ಲಘು ಕಿಕ್ ಹೊಡಿಬಾರ್ದ್ರಿ, ಅದಕ್ಕೆ ಕೇಳಾಕತ್ತೀನಿ.
ಹಾಕ್ ಮಗನ, ಹಾಕ್
ಇನ್ನ ನಿಮ್ಮದು ಬಾಳದ ಕುಡಿಯೋದು ಸಾಕ್ರಿ.
ಹಾಕ್, ಇರ್ಲಿ ಹಾಕ್ ಮಗನ. ಹಾ ಬಿಡು, ಸಾಕ್ ಮಗನ.
ಹೊಡ್ರಿ.
ಗೌಡ್ರ, ಗಿಡ್ಡೆ ಬಂದ ನೋಡ್ರಿ.
ಏ ಗಿಡ, ತೋತೇನ್ಲೇ?
ಹಾ ರೀ. ಏ ಬ್ಯಾಡ್ರಪ್ಪ, ನೀವೇ ತಗೋರಿ.
ತಗೋ ಮಗನ, ಎಲ್ಲ ಕಲಿಬೇಕು ಒಲೆ. ನೋಡ್ ನಿಮ್ ಸಾವ್ಕಾರ ಹೆಂಗದನ.
ಹಾ ಇರ್ಲಿ, ತಗೋರಿ ತಗೋರಿ. ಸಾವ್ಕಾರ್ರಿ ಪೂರಾ ಟೈಟ್ ಆಗ್ಯಾನ. ಅವ್ನ ಹೆಂಡತಿದ್ ಹೇಳೇ ಬ್ಯಾಡ. ಹೀಗೆ ಹೆಂಗಾದ್ರೂ ಪೂರಾ ಟೈಟ್ ಆಗ್ಯಾನ. ಹೇಳೇ ಹೇಳ್ಬೇಕಿ ಈ ಸಾವ್ಕಾರಗ. ಹೇಳಿ ಹೇಳ್ತೀನಿ ಸದ್ಯ. ಸಾವ್ಕಾರ, ಸಾವ್ಕಾರ,
ಹೇಳ ಗಿಡ, ಏನ್ ಹೇಳ?
ನಿನಗೊಂದ್ ಮಾತ್ ಹೇಳ್ಬೇಕ್ರಿ.
ಒಂದ್ ಯಾಕೆ ಒಲೆ ಗಿಡ, 100 ಹೇಳು, 100 ಕೇಳ್ತೀನಿ.
ಹಾ ರೀ. 100 ಬ್ಯಾಡ್ರಿ, ನಾ ಒಂದೇ ಹೇಳ್ತೀನ್ರಿ.
ಒಂದೇ ಹೇಳ್ತೆ?
ಹಾ ರೀ.
ಹೇಳ ಮಗನ, ಅದು ಏನ್ ಹೇಳ್ತಿ ಹೇಳು.
ಹೇಳ್ರಿ.
ಹೇಳು.
ಸಾವ್ಕಾರ್ತಿಯರು ಆನಂದನ್ ಜೋಡಿ ಶೆಡ್ದಾಗ ಕೂತಾರ್ರಿ.
ಕುಂಡ್ರಲಿ ಬಿಡು ಗಿಡ್ಡ, ಬಿಸಿಲ್ ದಿನ ಅದ, ಕುತ್ರಿ ಏನ್ ತಪ್ಪಾಯ್ತು?
ಅದು ಅಲ್ರಿ, ಆನಂದನ್ ಜೋಡಿ ತೆಕ್ಕಿ ಮುಖ ಹಾಕಾಕತ್ತಾರ್ರಿ.
ಏ ಗಿಡ್ಡ, ಏನ್ ಹೇಳ್ತಾ ಇದ್ದಿ?
ಹಾ ರೀ. ಏನಿಲ್ರಿ, ಆನಂದನ್ ಜೋಡಿ ಶೆಡ್ದಾಗ ತೆಕ್ಕಿ ಮುಖ ಹಾಕಾಕತ್ತಿದ್ರಿ.
ಸಿದ್ಯಾ, ಏ ಸಿದ್ಯಾ, ಏನ್ ಹೇಳ್ತಾ ನೀವ?
ಹೇಳ್ರಿ ಗೌಡ್ರ. ಹೋಲ್ ಬಿಡ್ರಿ ಗೌಡ್ರ, ಅಂತ ಸಣ್ಣ ಹುಡುಗನ್ ಮಾತ್ ಯಾಕೆ ಕಿವಿ ಹಾಕೊಳಕತ್ತೀರಿ?
ಏ ಮಗನ, ಬಂಗಾರದಲ್ಲಿ ಕಸರು ಇರುತ್ತ, ನನ್ನ ಹೆಂಡತಿಯಲ್ಲಿ ಕಸರಿಲ್ಲ ಓ ಮಗನ, ಹೆಂಗ್ ಹೇಳ್ತಾನ ನೋಡು.
ಹಾ ರೀ. ಗೌಡ್ರ, ನೀವ್ ಎಷ್ಟ್ ಅರ್ಥ ಮಾಡ್ಕೊಂಡ್ರಲ್ಲ, ನಾನು ಅಟ್ಟ ಅರ್ಥ ಮಾಡ್ಕೊಂಡ್ರಿ. ಗೌಡ್ತಿಯವರು ಅಪ್ರಂಜಿರಿ. ಗೌಡ್ರ, ಅವ ಏನ್ರಿ ಹುಚ್ಚುಳಿ ಮಗ, ಅವನ್ ಏನ್ ಮಾತ್ ಕೇಳಕತ್ತೀರಿ ನೀವು? ಅವನ್ ಮಾತ್ ನಂಬಕತ್ತೀರ? ನಂಬ್ಯಾಡ್ರಿ ಗೌಡ್ರ, ಗೌಡ್ತಿಯರ ಮ್ಯಾಲ ನನಗ್ ಫುಲ್ ವಿಶ್ವಾಸ ಅದ. ಅಪ್ರಂಜಿ ಗೌಡ್ತಿ.
ಏ ಸಿದ್ಯಾ, ಏನ್ ಹುಳ ಬಿಟ್ನಲ್ಲ ಇವ ನನ್ ತಲ್ಯಾಗ?
ಯಾಕ್ರಿ ಗೌಡ್ರ?
ಆ ಗೌಡ್ತಿ ಬಗ್ಗೆ ಹಿಂಗ ಹೇಳಂದ್ರ ಹೆಂಗ ನಂಬಬೇಕು ನಾನು? ಹೆಂಗಿರ್ಬೇಕಲ್ಲಿ?
ಹೇಳಕತ್ತೀನಲ್ರಿ ಗೌಡ್ರ, ನಿಮಗ ನಾ ಹೇಳಕತ್ತೀನಲ್ಲ, ಗೌಡ್ತಿಯವ್ರ ಅಪ್ರಂಜಿ ಗೌಡ.
ಏ ಸಿದ್ಯಾ, ಏನಾಕಾಗಲ್ಲಕ್ಕ, ನಡಿಲೆ.
ಅಡ್ಡು ಸುಳಿ ಮಕ್ಕಳದಾವು, ನನಗ್ ಸುಳಿ ಮಗ ಅನ್ನಕತ್ತಾರ ನೋಡಿ ಅವ್ರು.
ಗೌಡ್ರ, ಇನ್ನೊಂದ್ 90 ತೋತ್ರೇನ್ರಿ?
ಏ 90 ಯಾಕೋ ರಕ್ತ ಕುದಿತದವ ಹೇಳಿರು ಮಾತಿಗೆ.
ಯಾಕ್ರಿ ಗೌಡ್ರ, ಏನಾಯ್ತು?
ಗಿಡ್ಡ ಹೇಳಿದ್ ವಿಚಾರಿಸಲೇ ಮಗನ, ಪಕ್ಕ ವಿಚಾರ್ಸವನ.
ಗಿಡ
ಏನು
ನಿನ್ನವ್ ನಾ ಹೇಳ್ದಂಗ್ ಕೇಳು.
ಹಾ
ಏನ್ ನೀವೊಂದ್ 90 ಎಷ್ಟು ಏನ್ ನನಗ್ ಕರೆ ವಿಷಯ
ಹಾ ಹಾ. ಏ ನೈಟು ಕೂಡ ಹೊಡಿಸಿಕೀರ. ಕರೆ ಕರೆ ಹೇಳ್ತೀನಿ, ನಾ ಸುಳ್ಳು ಹೇಳ್ತೀನಿ?
ಕರೇಲೆ ಗಿಡ?
ಹ್ಞೂ ಕರೆ.
ಹಂಗಾದ್ರ ನೋಡಿ ಬರುಮ, ತೋರಿಸ್ತೆ ನಡ್ಲೆ ಗಿಡ್ಡ.
ಬರ್ರಿ ನಡಿ. ಹ್ಞೂ ನಡಿ.
ಗೌಡ್ರ ನಡ್ರಿ ನೋಡ್ ಬರೋಣ, ಕರೆ ವಿಷಯ ಮಾಡ್ಕೊಂಡೆ ಬರೋಣ ನಡ್ರಿ ಗೌಡ್ರ.
ಏ ಸಿದ್ಯಾ, ನನ್ನ ಮಾತ್ ಕೇಳು. ಅವ ಏನಾದ್ರ ಗೌಡ್ತಿ ಬಗ್ಗೆ ಸುಳ್ಳು ಹೇಳಿದ್ರ ಮಗನ ಅವನು ಭೂಮಿ ಮೇಲೆ ಬದುಕಕ್ಕೆ ಬಿಡಲ್ಲ ನಾನು.
ಅಟ್ಟೆ ಮಾಡಮ್ರಿ ಗೌಡ್ರ, ನಡ್ರಿ. ಗಿಡ್ಡ ತೋರ್ಸ್ ನಡಿ ಮಗನ, ನಡಿ ಮಗನ, ನೀ
ಗಿಡ್ಡ ನಡಿ, ತೋರ್ಸ್ ನಡಿ ಮಗನ.
ಬರ್ರಿ.
ನಮ್ ಗೌಡ್ತಿ ಮ್ಯಾಲ ನಾವ್ ಗೌಡ್ರ ಗೌಡ್ರ
ಏ ಕೈ ಹಿಡೀಲೆ, ಕೈ ಹಿಡೀಲೆ, ಕೈ ಹಿಡಿ.
ಗೆಡ್ಡೆ ಕರೆ ಹೇಳ ಮಗನ, ಇಲ್ಲಾಂದ್ರ ಮಗನ ನಿನ್ ಜೀವ ಹೋಗ್ತದ.
ಆ
ಗೌಡಪ್ಪ ನಿನಗ ಸಣ್ಣಗ ಕಡಿತಾನೀಗ.
ಏ ನಾ ಸುಳ್ಳು ಹೇಳ್ತೀನಿ ನಾನು, ನನ್ನ ಕಣ್ಣಾರೆ ನೋಡಿನಿ.
ಹೌದಾ?
ಅಲ್ಲ ಬಾ ಗೋಡ್ತಿ ಡಾಂಬ್ರಾಟ ನೋಡಕತ್ತಿ ಬರ್ರಿ ಬೇಕಾದ್ರ.
ಏ ಮಗನ, ಗೌಡ್ತಿ ಅಂತ ಒಂದಿ ನೀವು ಉಳಲ್ಲ.
ಹಾ ಹಾ
ಕರೆ
ಗೌಡಪ್ಪ ತಾಪ್ ಮಾಡ್ಕೋಬೇಡ, ಅಲ್ಲಿ ನೋಡೋಣ ಮುಂದ್
ಖರೆ
ನಡೆ ನಡೆಸಿದ್ದೆ ಏನಕ್ಕಾಗಲ್ಲಕ್ಕ ಅವನು ಕಡಸ ಅಡಿಗೆ.
ಉತ್ತರ ಕೊಡೋಣ. ನೋಡಿ ಗೌಡಪ್ಪ ಕಚ್ಚಿ ಹಾಕೋಪ್ಪ, ಇಲ್ಲ ನೀ ಕಚ್ಚಿ ಹಾಕೋ.
ಏ ನಡೆಯಲೆ, ಕಚ್ಚ ಅರ್ದ್ರೇನೋ ಕಿತ್ತದ್ರೇನೋ, ನಡಿಲೆ ಮಗನ ನಡೆ.
ಏ ಕಚ್ಚಿ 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 ನಡಿ ನೋಡೇ ಬಿಡು ನಡಿ ನೋಡು.
ಏ ಸರಿಯಾಗಿ ಹಿಡಿಯಲ್ಲ ಮಗನ, ಸರಿಯಾಗಿ ಹಿಡಿಯ ನಡಿ.
ಕಚ್ಚಿ ಹಾಕೋ ಗೌಡಪ್ಪ.
ಏ ನಡಿಯ, ಕಚ್ಚಿ ಬಂದ ಕಚ್ಚಿ ಮಗ ನಡಿ. ಏ ಇಡ್ರಿ ಅಲ್ಲ, ಸರಿಯಾಗಿ ಹಿಡ್ರಿ ಮಗನ.
ಗೌಡ್ರ ಕಚ್ಚಿ ಹಾಕೋರಿ, ನಾವೊಂದ್ ಎರಡೇ ಮೆಂತ ಗೌಡ್ರ
ಹಾ ಏ ಸಿದ್ಯಾ ಒಬ್ಬ.
ಹೇಳ್ರಿ, ನೀವ್ ನಡ್ರಿ ಮುಂದೆ.
ಸೌಕರ್ತರ ಫೋನ್ ಬರತೈತ್ರಿ. ಹಲೋ, ಹಾಂ ಹೇಳು ಸಿದ್ಧ.
ಎಲ್ಲದಿ?
ಅಲ್ಲಿ ಶೆಡ್ನಾಗ ಅದೇನಿ.
ಶೆಡ್ನಾಗದಿ?
ಹ್ಞೂ
ಏ ಒಂದು ಘಾತ್ ಆಗ್ಯದು.
ಏನು?
ಏ ಗೌಡಪ್ಪಗ ಅವ ಗಿಡ್ ಬಂದು ಎಲ್ಲ ನಿನ್ನ ವಿಷಯ ಹೇಳ್ಯಾನವ ಶೆಡ್ನಾಗ ಕೂತಿದ್ದು ಗೋಡ್ತಿ ಜೋಡಿ.
ಹಾಂ ಹೌದಾ?
ಹಾ, ಅದಕ್ಕ ಗೌಡ ಭಾಳ ರ್ಯಾಶಾಗ ಬರತಾನ.
ಗೌಡ್ ಬರಾಕ್ತಾನ ಸೌಕರ್ತರ? ಗೌಡ್ ಬರಾಕ್ತಾನತ್ರಿ ಇಲ್ಲೇ.
ಗೂಡ್ ಬರತನತ್ತ
ಹಾಂ ಹೋಗ್ರಿ ಸೌಕರ್ತರ, ಹೊರಗೆ ಹೋಗ್ರಿ.
ಆನಂದ್ ನಿನ್ ಬಿಟ್ಟು ಹೋಗಾಕ ಅನ್ಸಲ್ಲ ನನ್ಗ.
ಗೌಡ ಗೊತ್ತಾಯ್ತಂದ್ರ ನಮಗ ನಿಮಗ ಕೂಡೆ ಕಡ್ದು ಹಾಕ್ತಾನ್ರಿ ಇಲ್ಲೇ. ಹೋಗ್ರಿ ಸೌಕರ್ತರ, ಹೊರಗೆ ಹೋಗ್ರಿ. ಹೋಗ್ರಿ ಹೋಗ್ರಿ ಹೊರಗೆ.
ಇವ ಏನ್ ಬಿಸಿಲೈತಿದು. ನನ್ನ ಗಂಡ ಬರಾಳ ಬೇರೆ ಮಕ್ಕೊಂಡಿದ್ದ, ಎದ್ದನೋ ಇಲ್ಲೋ, ಊಟದ ಮಾಡೇನಿಲ್ಲ ಯಾರಿಗ್ ಖೂನ.
ಕಟ್ಗಿ ತಮ್ಮಂದಿ ಹೊರಗೆ ಭಾಳ ಬಿಸಿಲೈತೇನು?
ಹ್ಞೂ ರೀ, ಹ್ಞೂ ಭಾಳ ಬಿಸಿಲ್ರಿ.
ಬಾ ಕುಂದ್ರ ಬಾ. ಗಾಳಿ ಬಿಸಿಲೇನು ನಿನಗೆ?
ಏ ಬ್ಯಾಡ ಬ್ಯಾಡ್ರಿ, ಕುಂದ್ರಿ, ನೀವೇ ಕುಂದ್ರಿ.
ಇಲ್ಲ, ಊಟದ ಮಾಡ್ತೇನೆ, ಊಟ ತೊಗೊಂಬರ್ಲ ಸ್ವಲ್ಪ.
ಈ ಕಡೆ ಈ ಕಡೆ ಭಾಳ ಪ್ರೀತಿ ತೋರ್ಸ್ಲತ್ರಿ ಅಲ್ರಿ.
ಅಲ್ಲ ಬಂಗಾರ, ನಿನಗೆ ಪ್ರೀತಿ ತೋರಿಸ್ಲಾರ್ದೇನು ಮಂದಿಗೆ ಪ್ರೀತಿ ತೋರಿಸ್ಲಿ?
ಏ ಹಂಗೆ ಹೇಳ್ತಿಲ್ರಿ, ಅಂದ್ರ ಭಾಳ ಈಗ ಜಾಸ್ತಿ ಆಗ್ಬಿಟ್ಟೈತಲ್ರಿ, ಅದಕ್ಕೆ ಹೇಳ್ತಿದ್ದೆ.
ಅಲ್ಲ ಅಲ್ಲ ಮಾಡ್ಬೇಕಲ್ಲ, ನಾನು ಹೇಳ್ತಿದ್ದೀನಿ, ನಿನಗೆ ಮಾಡ್ಲಾರ್ದೆ ಯಾರಿಗೆ ಮಾಡ್ಲಿ ಹೇಳೋಣ?
ಹಾ ಊಟದ್ ಮಾಡ್ರಿಲ್ಲ?
ಹೌದಿಲ್ಲ? ನಾಷ್ಟ ನಾ ಮಾಡಿ, ನೀ ಮಾಡ್ತೀನಿ, ತೊಂಬರ್ಲಿ.
ಏ ಬೇಡ ಬೇಡ್ರಿ, ನಾ ಮಾಡ್ತೀನಲ್ಲ ಹೋಗಿ.
ಸ್ವಲ್ಪ ಗಾಳಿ ಬೀಸ್ತೀನಿ ದಮ್ ಬಿಸ್ಲಾಗ ಬಂದು ಮೊದಲೇ ನೋಡು. ನೀ ಕಟ್ಟಿಗೆ ತರಕ್ಕೆ ಹೋಗ್ಬೇಡ, ನಾನು ತರ್ತೀನಿ. ನಾ ಎದಕ್ಕೆ ಅದೀನಿ? ನಾನು ನಿನ್ನ ಗಂಡ ಅದೀನಿ. ನನಗೆ ಹೇಳ್ತ ಬಾ, ಕಟ್ಟಿಗೆ ತರ್ತೀನಿ. ನಿನಗೇನು ಬೇಕು ಬೇಡ ಎಲ್ಲ ತಂದು ಇಡ್ತೀನಿ. ನಿಮ್ಮ ಮನ್ಯಾಗ ನನಗೆ ರೊಟ್ಟಿ ಮಾಡಿ ಹಾಕಿ ಸಾಕು ಅಷ್ಟೇ. ಏನು ಬಂಗಾರ, ನಾ ಹೇಳೋದು ತಿಳ್ಕೊತ ಬಾ. ನೀ ಆ ಕಡೆ ಈ ಕಡೆ ಹೋಗ್ಲಕ್ಕೆ ಹೋಗ್ಬೇಡ. ನಿನ್ನ ಕಷ್ಟ ನಾನು ನೋಡೋಕೆ ಆಗೋದಿಲ್ಲ. ನಾನು ನಿನಗೆ ಎಷ್ಟು ಪ್ರೀತಿ ಮಾಡ್ತೀನಿ ಅಂದ್ರೆ ಅದು ಮನಸ್ಸು ಬಿಚ್ಚಿ ಹೇಳಕ್ಕೂ ಆಗಲ್ಲ ಐತಿ. ಈ ಮನಸ್ಸಿನಾಗೆ ಇದೀನಿ ಇವತ್ತು.
ನನಗ್ ಗೊತ್ತೈತ್ರಿ, ನನ್ ಬಿಟ್ಟು ಯಾ ಹೆಣ್ಮಕ್ಳ ಕಣ್ಣೆತ್ತಿ ನೋಡಲ್ ನೀವು.
ಬಂಗಾರ, ನಾನು ನಿನಗೊಂದು ನನ್ನ ಮನ್ಸಿನ ಮಾತು ಹೇಳ್ಬೇಕಂತ ಮಾಡೀನಿ.
ಅದೇನಾದ ಹೇಳ್ರಿ ಅಲ್ಲ.
I love you.
I love you too.
ಬಂಗಾರ.
ಬಾಕ್ಲದ್ ಹಾಕ್ರಿ.
ಮಕ್ಳು ಹಾಕ್ಲಿ.
ಏ ಗಿಡ, ನೀ ಏನಾದ್ರೂ ಹೇಳಿ ಸುಳ್ಳಾದ್ರ ಮಗನ ಹೇಳ ಸಿದ್ದ ಹೇಳ.
ಹಾ ರೀ. ಹಾ.
ಮಗನ, ನಮ್ಮ ಗೌಡ್ರ ಮುಂದೆ ಗೌಡ್ತಿ ಬಗ್ಗೆ ಹೇಳಿ ಏನರೇ ಸುಳ್ಳು ಹೇಳದಿ ನೆಲದಾಗೆ ಹೂತಾರ ಮತ್ತವ್ರು. ವಿಚಾರ ಮಾಡು. ಗೌಡ್ರ ತೆಗಿರ್ಬಾಕ್ಲ.
ಏ ಆನಂದ, ಏ ಆನಂದ.
ಆ?
ಯಾಕ್ರಿ ಗೌಡ್ರ?
ಏನಾಯ್ತು ರೀ ಗೌಡ್ರ?